ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತುಮಕೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಖಾಲಿಯಾಗಿರುವಂತಹ ವಿವಿಧ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಬನ್ನಿ, ವಿಡಿಯೋನ ಪ್ರಾರಂಭ ಮಾಡೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಅಧಿಕೃತವಾದ ಅಧಿಸೂಚನೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ತುಮಕೂರು ಇವರಿಂದ ದಿನಾಂಕ 5/3/2024ರಿಂದ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ವಿಷಯ ಕೊಟ್ಟಿದ್ದರಲ್ಲಿ ಶೀಘ್ರಲಿಪಿಗಾರ ಗ್ರೇಡ್ 3, ಬೆರಳಚ್ಚುಗಾರ, ಬೆರಳಚ್ಚು ನಕಲುಗಾರ ಹಾಗೂ ಸೇವಕ ಹುದ್ದೆಗಳ ನೇರ ನೇಮಕಾತಿ ಅಂತೇಳಿ. Stenographer post grade 3, typist post and typist and copyist post ಮತ್ತು peon ಪೋಸ್ಟಿಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಅದರ ಸಂಪೂರ್ಣ ಮಾಹಿತಿನ ನೋಡ್ತಾ ಹೋಗೋಣ. ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ 10/4/2024. ಏಪ್ರಿಲ್ 10, 2024ಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವಾಗಿರುತ್ತೆ. ವಿಡಿಯೋನ ನೋಡ್ತಾ ಹೋಗೋಣ ಬನ್ನಿ, ಕಂಟಿನ್ಯೂ ಮಾಡ್ತಾ ಹೋಗೋದಾಗುತ್ತೆ. ಇಲ್ಲಿ ಕೊಡ್ತಿದ್ದಾರೆ, ಘಟಕದ ವಿವಿಧ ನ್ಯಾಯಾಲಯಗಳಲ್ಲಿ ಖಾಲಿರುವ ಶೀಘ್ರಲಿಪಿಗಾರ ಗ್ರೇಡ್ 3, ಬೆರಳಚ್ಚುಗಾರ, ಬೆರಳಚ್ಚು ನಕಲುಗಾರ ಹಾಗೂ ಸೇವಕ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ ಅಂತೇಳಿ. ಅರ್ಜಿ ಸಲ್ಲಿಸೋದಕ್ಕೆ ವೆಬ್ಸೈಟ್ ವಿಳಾಸ ಕೊಡ್ತಾ ಇದ್ದಾರೆ https:/tumkur.dcourts.gov.in ಅಂತೇಳಿ. ಈ ವೆಬ್ಸೈಟ್ಗೆ ಭೇಟಿ ನೀಡಿದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸಂಪೂರ್ಣ ಮಾಹಿತಿನೂ ಕೂಡ ನೋಡ್ತಾ ಹೋಗ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ಆಲ್ರೆಡಿ ಪ್ರಾರಂಭ ಆಗಿದೆ. 12/3/2024ರಿಂದ, ಮಾರ್ಚ್ 12, 2024ರಿಂದ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭವಾಗಿದೆ. ಅದೇ ರೀತಿ ಕೊನೆಯ ದಿನಾಂಕ ಏಪ್ರಿಲ್ 10, 2024 ರಾತ್ರಿ 11:59ರವರೆಗೆ ಅವಕಾಶ ಇದೆ. ಅಂದರೆ ಏಪ್ರಿಲ್ 10ಕ್ಕೆ 2024ರವರೆಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವಾಗಿದೆ. ಸಮಯನೂ ಕೂಡ ಕೊಟ್ಟಿದ್ದಾರೆ. ರಾತ್ರಿ 11 ಗಂಟೆ 59 ನಿಮಿಷದ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಕೊಡ್ತಾ ಇದ್ದಾರೆ, ಆನ್ಲೈನ್ ಹೊರತುಪಡಿಸಿ ಖುದ್ದಾಗಿ ಅಂಚೆ ಮೂಲಕ ಅಥವಾ ಇನ್ಯಾವುದೇ ರೀತಿಯಲ್ಲಿ ಅರ್ಜಿಗಳನ್ನ ಪರಿಗಣಿಸಲಾಗುವುದಿಲ್ಲ ಅಂತ. ನೀವು ಆನ್ಲೈನ್ ಮೂಲಕನೇ ಅಪ್ಲಿಕೇಶನ್ ಹಾಕಬೇಕು, ಬೇರೆ ಯಾವ ಮೆಥಡಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ತೀವಿ ಅಂದರೆ ಅದನ್ನು ಒಪ್ಕೊಳ್ಳಲ್ಲ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಹುದ್ದೆಗಳ ವಿವರ ನೋಡ್ತಾ ಹೋಗೋಣ. ಶೀಘ್ರ ಲಿಪಿಗಾರ ಗ್ರೇಡ್ 3 ಹುದ್ದೆ ಅಂತಲ್ಲಿ, ಸ್ಟೆನೋಗ್ರಾಫರ್ ಗ್ರೇಡ್ 3 ಹುದ್ದೆ, ಹುದ್ದೆಗಳ ಸಂಖ್ಯೆ ಕೊಡ್ತಾ ಇದ್ದಾರೆ. ಒಟ್ಟು ಹುದ್ದೆಗಳು 10, ಅದರಲ್ಲಿ ಹೊಸ ಹುದ್ದೆಗಳು 6 ಪ್ಲಸ್ ಬ್ಯಾಕ್ಲಾಗ್ ಹುದ್ದೆಗಳು 4. ಅಂದರೆ ನ್ಯೂ ಪೋಸ್ಟ್ಗಳು 10 ಇದೆ, ಅದರಲ್ಲಿ ಬ್ಯಾಕ್ಲಾಗ್ ಹುದ್ದೆ 4. ಅಂದರೆ ಬ್ಯಾಕ್ಲಾಗ್ ಪೋಸ್ಟ್ ಅಂದರೆ ಇದು SC STಗೆ ಅಂತಲೇ ರಿಸರ್ವೇಷನ್ ಇದೆ. ಯಾವುದೇ ಏನಾಗುತ್ತೆ, ಕೆಲವೊಂದು ರಿಯಾಯಿತಿಗಳನ್ನ ಕೊಡ್ತಾ ಹೋಗ್ತಾರೆ. SC STಗೆ ಮಾತ್ರ ಇರುವಂಥ ಒಂದು ಪೋಸ್ಟ್. 6 ಪೋಸ್ಟ್ ಎಲ್ಲರೂ ಕೂಡ ಕಾಂಪಿಟೇಷನ್ ಮಾಡ್ತಾರೆ. SC ST OBC ಯಾರು ಬೇಕಾದ್ರೂ ಕೂಡ, SC ST OBC general category ಯಾರು ಬೇಕಾದ್ರೂ ಕೂಡ ಓಪನ್ ಕಾಂಪಿಟೇಷನ್ ಇದೆ. 6 ಬ್ಯಾಕ್ಲಾಗ್, 6 ಹೊಸ ಹುದ್ದೆಗಳು, 4 ಬ್ಯಾಕ್ಲಾಗ್ ಹುದ್ದೆಗಳು. ವೇತನ ಶ್ರೇಣಿ ಒಳ್ಳೆ ವೇತನ ಶ್ರೇಣಿ ಇದೆ, ನೋಡ್ತಾ ಹೋಗೋಣ. 27,650 ರೂಪಾಯಿಂದ ಪ್ರಾರಂಭವಾಗಿ 52,650ರವರೆಗೂ ಕೂಡ ವೇತನ ಶ್ರೇಣಿ ಸಿಗುತ್ತೆ. ಇದು ವೇತನ ಶ್ರೇಣಿ, ವೇತನ ಅಲ್ಲ, ವೇತನ ಶ್ರೇಣಿ. ಇದ್ರ ಜೊತೆಗೆ ಸರ್ಕಾರದಿಂದ ಯಾವ್ಯಾವ ಭತ್ಯೆಗಳು ಸಿಗುತ್ತೆ ಅವೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. TA ಸಿಗುತ್ತೆ, DA ಸಿಗುತ್ತೆ, HRA ಅವೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಒಂದು ಒಳ್ಳೆ ಸ್ಯಾಲ್ರಿ ಇರುವಂಥ ಒಂದು ಒಳ್ಳೆ ಪೋಸ್ಟ್ ಅಂತ ಅನ್ಕೊಳ್ಳೋಣ. ಓಕೆ, ಹಿಂಬಾಗಿ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಬ್ಯಾಕ್ಲಾಗ್ ಹುದ್ದೆಗಳ ವರ್ಗೀಕರಣ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ 4 ಪೋರ್ಷನ್ ಕೂಡ ಡಿವೈಡ್ ಮಾಡಿದ್ದಾರೆ. ಇಲ್ಲಿ SC STಗೆ ಒಂದು ಪೋಸ್ಟ್ ಇದೆ ST ಗ್ರಾಮೀಣದವರಿಗೆ. ಪ್ರವರ್ಗ 2B ಮಹಿಳೆಗೆ ಒಂದಿದೆ, ಗ್ರಾಮೀಣಕ್ಕೆ ಒಂದಿದೆ, ಒಟ್ಟು 2 ಹುದ್ದೆಗಳು. ಈ ಥರ ಸಾಮಾನ್ಯ ಅಭ್ಯರ್ಥಿ ಒಂದು ಹುದ್ದೆ ಅಂಗವಿಕಲರಿಗೆ, ಅದ್ರ ಕೂಡ ದೃಷ್ಟಿಮಾಂದ್ಯ ಅಭ್ಯರ್ಥಿಗಳಿಗೆ ಅಂತೇಳಿ, ಧ್ರುವಮ ಅಂದರೆ ದೃಷ್ಟಿಮಾಂದ್ಯ ಅಭ್ಯರ್ಥಿಗಳಿಗೆ ಅದು ಒಂದು ಪೋಸ್ಟ್ ಮೀಸಲಾಗಿದೆ. ಟೋಟಲ್ 4 ಪೋಸ್ಟ್ ಇದೆ. ST ಪ್ರವರ್ಗ 2B ಸಾಮಾನ್ಯ ಅಭ್ಯರ್ಥಿಗೆ 4 ಪೋಸ್ಟ್ ಇದೆ, ನೋಡ್ತಾ ಹೋಗೋದಾಗುತ್ತೆ. ಹೊಸ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಹೊಸ ಹುದ್ದೆಗಳು 6 ಪೋಸ್ಟ್ಗಳಿದ್ದಾವೆ. 6 ಪೋಸ್ಟ್ಗಳು ಕೂಡ SCಗೆ ಒಂದು ಪೋಸ್ಟ್ ಇದೆ, STಗೆ ಒಂದು ಪೋಸ್ಟ್ ಇದೆ, ಪ್ರವರ್ಗ 1ಕ್ಕೆ ಒಂದು ಪೋಸ್ಟ್ ಇದೆ, ಸಾಮಾನ್ಯ ಅಭ್ಯರ್ಥಿ ಇತರೆಗೆ ಒಂದಿದೆ, ಮಹಿಳೆಗೆ ಒಂದಿದೆ, ಗ್ರಾಮೀಣಕ್ಕೆ ಒಂದಿದೆ. ಒಟ್ಟು 3 ಹುದ್ದೆಗಳಿಗೆ. ಟೋಟಲ್ ಹುದ್ದೆಗಳನ್ನ ನೋಡ್ತಾ ಹೋಗೋದಾದರೆ ಅಲ್ಲಿ 6 ಹುದ್ದೆಗಳಿದೆ. ಓಕೆ, ಒಂದು ಒಳ್ಳೆ ಪೋಸ್ಟ್ಗಳಿರುವಂಥ ಒಂದು ಪೋಸ್ಟ್ ಬರೀ ತುಮಕೂರು ಕೋರ್ಟಲ್ಲಿ ಮಾತ್ರ ಇದು. ನಮಗೆ ಪೋಸ್ಟ್ ಸಂಖ್ಯೆ ಕಡಿಮೆ ಅನಿಸುತ್ತೆ, ಇದು ಇಡೀ ಕರ್ನಾಟಕಕ್ಕೆ ಇರುವಂಥ ಪೋಸ್ಟ್ಗಳೆಲ್ಲ ಬರೀ ತುಮಕೂರು ಕೋರ್ಟಲ್ಲಿ ಇರುವಂಥ ಪೋಸ್ಟ್ಗಳಾಗುತ್ತೆ. ಓಕೆ, ವಿದ್ಯಾರ್ಹತೆ ಏನು ಕ್ವಾಲಿಫಿಕೇಷನ್ ಇರಬೇಕಾಗತ್ತೆ ಅಂತೇಳಿ ಇಲ್ಲಿ ನೋಡ್ತಾ ಹೋದರೆ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ 3 ವರ್ಷಗಳ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಅಥವಾ ತತ್ಸಮಾನ ವಿದ್ಯಾರ್ಹತೆ ಅಂತೇಳಿ ಕೊಟ್ಟಿದ್ದಾರೆ. PUC pass ಆಗಿರಬೇಕಾಗುತ್ತೆ. ನಾವು ಇದರೊಳಗೆ ಲಾಸ್ಟ್ ರಿಕ್ರೂಟ್ಮೆಂಟ್ ನೋಡ್ತಾ ಹೋದರೆ SLC ಕ್ವಾಲಿಫಿಕೇಷನ್ಗೆ ಈ ಪೋಸ್ಟ್ಗಳಿತ್ತು. ಆದರೆ ಇವಾಗ ನೋಡಿ ಕ್ವಾಲಿಫಿಕೇಷನ್ ಚೇಂಜ್ ಮಾಡ್ತಾ ಇದ್ದಾರೆ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಕ್ವಾಲಿಫಿಕೇಷನ್ ಚೇಂಜ್ ಮಾಡೋದು ನೋಡ್ತಾ ಹೋದರೆ ದ್ವಿತೀಯ PUC pass ಆಗಿರಬೇಕಾಗುತ್ತೆ, ಸೆಕೆಂಡ್ PUC pass ಆಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ ಅಥವಾ 3 ವರ್ಷಗಳ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್. ಇಲ್ಲಿ 3 ಅಥವಾ ಅಂತ ಯಾಕೆ ಕೊಟ್ಟಿದ್ದಾರೆ ಅಂದರೆ SLC ಮೇಲೆ ಡಿಪ್ಲೊಮಾ ಮಾಡಿರ್ತಾರೆ, PUC pass ಆಗಿರಲ್ಲ ಅವರು, SLC ಮೇಲೆ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಮಾಡಿರ್ಬೋದು, ಅಂಥವರು ಕೂಡ ಅಪ್ಲಿಕೇಶನ್ ಹಾಕಿ ಅರ್ಹರಿರ್ತಾರೆ. ಅದ್ರ ಜೊತೆಲಿ ಕೊಡ್ತಿದ್ದಾರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಮತ್ತು ಆಂಗ್ಲ ಭಾಷೆಯ ಹಿರಿಯ ಶ್ರೇಣಿ ಬೆರಳಚ್ಚು ಮತ್ತು ಹಿರಿಯ ಶ್ರೇಣಿ ಶೀಘ್ರ ಲಿಪಿಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು ಅಂತೇಳಿ. ಇಲ್ಲಿ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಮಾಡಿದ್ರೆ ಇಲ್ಲಿ ಅರ್ಹತೆಯನ್ನು ಹೊಂದಿರ್ತೀರಾ ಅಂತ ಗೊತ್ತಾಗಿದೆ. ಅಥವಾ PUC pass ಆಗಿರ್ತೀರಾ, PUC pass ಆಗಿರೋರು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಟೈಪಿಂಗ್ ಪಾಸ್ ಆಗಿರುತ್ತೆ, ಸೀನಿಯರ್ ಗ್ರೇಡ್ ಟೈಪಿಂಗ್ ಪಾಸ್ ಆಗಿರಬೇಕಾಗಿದೆ. ಅದ್ರ ಜೊತೆಲಿ ಸೀನಿಯರ್ ಗ್ರೇಡ್ ಸ್ಟೆನೋಗ್ರಫಿ ಪೋಸ್ಟ್ ಸ್ಟೆನೋಗ್ರಫಿನೂ ಕೂಡ ಕ್ವಾಲಿಫೈಡ್ ಆಗಿರಬೇಕಾಗಿದೆ. ಅಂಥವ್ರು ಮಾತ್ರ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹರಿದ್ದಾರೆ. ನೋಡ್ತಾ ಹೋಗ್ಬೋದು, ಈ ಪೋಸ್ಟ್ಗೆ ತುಂಬ ಕಾಂಪಿಟೇಷನ್ ಕಡಿಮೆ, ಇಲ್ಲೋ ಕೆಲವರು ಮಾತ್ರ ಈ ಟೈಪಿಂಗ್ ಕೋರ್ಸ್ಗಳನ್ನು ಮಾಡ್ಕೊಂಡಿದ್ದಾರೆ, ಅಂಥವ್ರಿಗೆ ಒಳ್ಳೆ ಅವಕಾಶ ಅಂತೇಳಿ ಕೂಡ ಅನ್ಕೊಳ್ಳೋಣ. ಓಕೆ, ಆಯ್ಕೆ ಕೌಶಲ ಪರೀಕ್ಷೆ ಮತ್ತು ಸಂದರ್ಶನ ಅಂತೇಳಿ ಹೇಗೆ ಆಯ್ಕೆ ಮಾಡ್ತಾರೆ ಅಂತೇಳಿ ಕೊಟ್ಟಿದ್ದಾರೆ. ಅಲ್ಲಿ ನೋಡ್ತಾ ಹೋದೈತೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಗಳು ಕೂಡ ಉಕ್ತ ಲೇಖನ, ಅಂದರೆ ನಿಮಗೆ ಉಕ್ತ ಲೇಖನವನ್ನು ಕೊಡ್ತಾರೆ, ಬಾಯಲ್ಲಿ ಹೇಳ್ತಾ ಹೋಗ್ತಾರೆ, ಅದನ್ನು ಟೈಪ್ ಮಾಡಬೇಕಾಗುತ್ತೆ. 45 ನಿಮಿಷಗಳಲ್ಲೇ ವಿಶೇಷ ತಂತ್ರಾಂಶದ ಮೂಲಕ ಗಣಕಯಂತ್ರದಲ್ಲಿ ಬೆರಳಚ್ಚು ಮಾಡತಕ್ಕದ್ದು ಅಂತ. ಅಂದರೆ ನೀವು ಟೈಪಿಂಗ್ ಅಂತ ಕೇಳಿದ್ರೆ typing machine, hard typing machine ಬರ್ತಲ್ಲ, ಸೌಂಡ್ ಬರ್ತಲ್ಲ, ಆ ಥರ ಮಿಷಿನಲ್ಲಿ ಟೈಪ್ ಮಾಡೋದಲ್ಲ, ನೀವು ಆ ಕೋರ್ಸನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ. ಆದರೆ ಅಲ್ಲಿ ಟೈಪಿಂಗ್ ಎಕ್ಸಾಮನ್ನು ಮಾಡೋದು ಕಂಪ್ಯೂಟ್ರಲ್ಲಿ ಅಂತೇಳಿ. ಆದರೆ ಕೀಬೋರ್ಡ್ ಮಾತ್ರ ಟೈಪಿಂಗ್ ಮಿಷಿನಲ್ಲಿ ಯಾವ ಥರ ಕೀಬೋರ್ಡ್ ಇರುತ್ತೋ ಅದೇ ಥರದ ಕೀಬೋರ್ಡನ್ನು ಅಳವಡಿಸೋದು, ಅದಕ್ಕೆ ತಕ್ಕಂಗೆ ಸಾಫ್ಟ್ವೇರ್ ಇದೆ, ಅದನ್ನು ಕೂಡ ನಾವು ನೋಡ್ತಾ ಹೋಗೋದಾಗುತ್ತೆ. ಅಲ್ಲಿ ಅದಾದಮೇಲೆ ಇದು ಕೌಶಲ ಪರೀಕ್ಷೆ ಆದಮೇಲೆ ಅಲ್ಲಿ ನಿಮಗೆ 1:5 ಅನುಪಾತದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳನ್ನ ಸಂದರ್ಶನಕ್ಕೆ ಕರೆಯಲಾಗುವುದು ಅಂತೇಳಿ. ಇಲ್ಲಿ ವಿದ್ಯಾರ್ಥಿ SLC ಅಲ್ಲ PUC qualification ಇದೆ, ಅದರ ಜೊತೆಲಿ ಕಮರ್ಷಿಯಲ್ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಅಂತೇಳಿ ಕೋರ್ಸ್ ಇದೆ. ಅವೆರಡರಲ್ಲಿ ನಾವು ಏನು ಮಾರ್ಕ್ಸ್ ತೆಗೆದಿರ್ತಾರಲ್ಲ ಅದರ ಆಧಾರದ ಮೇಲೆ 1:5 ಅನುಪಾತದಲ್ಲಿ ಸಂದರ್ಶನಕ್ಕೆ ಕರೀತಾರೆ. ಸಂದರ್ಶನ ಇದೆ ಅಂತೇಳಿ ಕ್ಲಿಯರ್ ಆಯಿತು. ಓಕೆ, ಆ ಸಂದರ್ಶನದಲ್ಲಿ 5 ಅಂಕಗಳನ್ನು ಒಳಗೊಂಡಿರುತ್ತೆ. ಓಕೆ, ಇಲ್ಲಿ 1:5 ಅನುಪಾತ ಅಂದರೆ ನಿಮಗೆ ಕನ್ಫ್ಯೂಸ್ ಆಗ್ತಾ ಹೋಗ್ಬೋದು. ಇಲ್ಲಿ 6 ಪೋಸ್ಟ್ ಹೊಸ ಪೋಸ್ಟ್ ಇದೆ. 6 ಪೋಸ್ಟಿಗೆ ಒಂದೊಂದು ಪೋಸ್ಟಿಗೆ 5-5 ಜನರನ್ನು ಏನು ಇಂಟರ್ವ್ಯೂಗೆ ಕರೀತಾರೆ. ಆ ಕ್ಯಾಟಗರಿ ವೈಸ್ ಮತ್ತೆ ಟೋಟಲಾಗಿ ಹೇಗೆ ಬೇಕೋ ಹಾಗೆ 1:5 ಮಾಡ್ತಾ ಹೋಗಲ್ಲ. 6 ಪೋಸ್ಟ್ ಇದೆ, ಒಂದು 30 ಜನಕ್ಕೆ ಇಂಟರ್ವ್ಯೂ ಕರೀತಾರೆ. ಹೇಗೆ ಬೇಕೋ ಹಾಗೆ ಕರೆಯಲ್ಲ, ಆ ಕ್ಯಾಟಗರಿ ವೈಸ್ 30 ಜನರಿಗೆ ಇಂಟರ್ವ್ಯೂ ಕರೀತಾರೆ. ಆ 30 ಜನರಲ್ಲಿ ಕೊನೆಯದಾಗಿ ಆಯ್ಕೆ ಆಗೋದು 6 ಜನರು ಮಾತ್ರ. ಅದೇ ಥರ 4 ಪೋಸ್ಟ್ ಬ್ಯಾಕ್ಲಾಗ್ ಇದೆ, ಅಲ್ಲಿ 4 5 20 ಜನರನ್ನು ಇಂಟರ್ವ್ಯೂಗೆ ಕರೀತಾರೆ. ಅಲ್ಲಿ ಇಂಟರ್ವ್ಯೂಲ್ಲಿ 5 ಜನ ಆಯ್ಕೆ, 4 ಜನ ಆಯ್ಕೆ ಆಗ್ತಾರೆ. ಓಕೆ, 5 ಅಂಕ ಇಂಟರ್ವ್ಯೂಗೆ ಇರುತ್ತೆ ಅನ್ನೋದು ಕೂಡ ನೆನಪಿರಲಿ. ಓಕೆ, ಎರಡನೇ ಮತ್ತೊಂದು ಒಳ್ಳೆ ಒಳ್ಳೆ ಪೋಸ್ಟ್ಗಳಿದೆ, ಬೆರಳುಚುಗಾರ ಹುದ್ದೆ, ಟೈಪಿಸ್ಟ್ ಪೋಸ್ಟ್ಗಳು. ಇದು 5 ಟೋಟಲ್ ಪೋಸ್ಟ್ ಇದೆ. ಅಲ್ಲಿ ಹೊಸ ಹುದ್ದೆಗಳು 4, ಬ್ಯಾಕ್ಲಾಗ್ 1 ಅಂತೇಳಿ ಕೊಟ್ಟಿದ್ದಾರೆ. ವೇತನ ಶ್ರೇಣಿ ನೋಡಿ, 21,400 ರೂಪಾಯಿಂದ 42,000 ರೂಪಾಯಿವರೆಗೂ ಇದೆ. ಇಲ್ಲಿ ನೋಡ್ತಾ ಇರಿ, ವೇತನ ಶ್ರೇಣಿ ಅಂದರೆ ವೇತನ ಶ್ರೇಣಿ ಜೊತೆಗೆ ಬೇರೆ ಬೇರೆ ಭತ್ಯೆಗಳು ಕೂಡ ಸಿಗ್ತಾ ಹೋಗುತ್ತೆ, ನೆನಪಿರಲಿ. ನಾವು 21,000 ಅಷ್ಟೇ ಅಂತ ಅನ್ಕೊಳ್ಳೋದು ಬೇಡ, ಅದ್ರ ಜೊತೆಲಿ ಬೇರೆ ಬೇರೆ ಭತ್ಯೆಗಳು ಸಿಕ್ಕಿ ಒಂದು ಒಳ್ಳೆ ಸ್ಯಾಲ್ರಿ ನಿಮಗೆ ಸಿಗುವಂಥ ಒಂದು ಜಾಬ್ ಆಗಿದೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಕೂಡ ಮಾಡ್ತಾ ಇದ್ದಾರೆ. ಹಿಂಬಾಕಿ ಹುದ್ದೆ, ಬ್ಯಾಕ್ಲಾಗ್ ಪೋಸ್ಟ್ 1 ಪೋಸ್ಟ್ ಇದೆ, ಅದು 2 ಬಿಗೆ ಮೀಸಲಿಟ್ಟಿದ್ದಾರೆ. ಓಕೆ, ಹೊಸ ಹುದ್ದೆಗಳು ಇಲ್ಲಿ 4 ಪೋಸ್ಟ್ಗಳಿದ್ದಾರೆ. ಪರಿಶಿಷ್ಟ ಜಾತಿಗೆ ಒಂದಿದೆ, ಪರಿಶಿಷ್ಟ ಪಂಗಡಕ್ಕೆ ಒಂದಿದೆ, ಸಾಮಾನ್ಯ ಅಭ್ಯರ್ಥಿಗೆ 2 ಪೋಸ್ಟ್ ಇದೆ. ಇಷ್ಟು ಜನರು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. ವಿದ್ಯಾರ್ಹತೆ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ 3 ವರ್ಷಗಳ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಮತ್ತು ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು ಅಂತೇಳಿ. PUC pass ಆಗಿರಬೇಕು ಅಥವಾ 3 ವರ್ಷಗಳ ಡಿಪ್ಲೊಮಾ ಕಮರ್ಷಿಯಲ್ ಪ್ರಾಕ್ಟೀಸ್ ಕೂಡ ಆಗಿರೋರು ಕೂಡ ಅಪ್ಲಿಕೇಶನ್ ಹಾಕಿ ಅರ್ಹರಿರ್ತಾರೆ. ಅಥವಾ ತತ್ಸಮಾನ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ತತ್ಸಮಾನ ವಿದ್ಯಾರ್ಥಿ ಅಂದರೆ ನಿಮಗೆ ಗೊತ್ತಿರುತ್ತೆ, ಯಾವುದಾದ್ರು JOC ಅಥವಾ ಕೆಲವೊಂದು ಡಿಪ್ಲೊಮಾ ಕೋರ್ಸ್ಗಳಿದ್ದಾವೆ, ITI ಕೋರ್ಸ್ಗಳಿದ್ದಾವೆ, ಅವನು ಕೂಡ ಮಾಡಿದ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಲಿ ಕೊಡ್ತಾ ಇದ್ದಾರೆ ಎರಡನೇ ಪಾಯಿಂಟು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಮತ್ತು ಆಂಗ್ಲ ಹಿರಿಯ ಶ್ರೇಣಿ ಬೆರಳುಚ್ಚು ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕಾಗುತ್ತೆ ಅಂತೇಳಿ. ಓಕೆ, PUC pass ಆಗಿರಬೇಕು ಅಥವಾ diploma in commercial practice pass ಆಗಿರಬೇಕು. ಅದ್ರ ಜೊತೆಯಲ್ಲಿ ನೀವು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಸೀನಿಯರ್ ಗ್ರೇಡ್ ಟೈಪಿಂಗನ್ನು ಪಾಸ್ ಆಗಿರಬೇಕಾಗುತ್ತೆ. ಇದು ಕೂಡ ಕಡ್ಡಾಯವಾದ ಅರ್ಹತೆ, ಇದಾಗಿರೋರು ಮಾತ್ರ ಅಪ್ಲಿಕೇಶನ್ ಹಾಕಿ ಅರ್ಹರು. ಓಕೆ, ಮೂರನೇ ಪೋಸ್ಟನ್ನು ಕೊಡ್ತಾರೆ, ಬೆರಳುಚುಗಾರ ನಕಲುಗಾರ ಹುದ್ದೆ ಅಂತೇಳಿ, ಟೈಪಿಸ್ಟ್ ಕಾಪಿಸ್ಟ್ ಪೋಸ್ಟ್ ಅಂತೇಳಿ. ಇದು ಹುದ್ದೆಗಳು 5, ಅದರಲ್ಲಿ ಹೊಸ ಹುದ್ದೆಗಳು 3, ಬ್ಯಾಕ್ಲಾಗ್ ಹುದ್ದೆಗಳು 2. ವೇತನ ಶ್ರೇಣಿ 21,400 ರೂಪಾಯಿಂದ ಪ್ರಾರಂಭವಾಗುತ್ತೆ, 42,000 ರೂಪಾಯಿ ಕೂಡ ವೇತನ ಶ್ರೇಣಿ ಸಿಗುತ್ತೆ. ಇದು ವೇತನ ಶ್ರೇಣಿ, ಇದ್ರ ಜೊತೆಲಿ ಇತರೆ ಭತ್ಯೆಗಳು ಕೂಡ ಸಿಗ್ತಾ ಹೋಗುತ್ತೆ. ಒಳ್ಳೆ ಸ್ಯಾಲರಿ ಸಿಗುವಂಥ ಒಂದು ಜಾಬ್. ಇಲ್ಲಿ ಹಿಂಬಾಕಿ ಹುದ್ದೆಗಳು 2 ಇದೆ, ಅದರಲ್ಲಿ ಪ್ರವರ್ಗ 1ಕ್ಕೆ 1 ಪೋಸ್ಟ್ ಇದೆ, ಪ್ರವರ್ಗ ಪರಿಶಿಷ್ಟ ಜಾತಿಗೆ 1 ಪೋಸ್ಟ್ ಇದೆ. ಇಲ್ಲಿ ಸ್ಟಾರ್ ಹಾಕಿದರಲ್ಲಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಅಂತೇಳಿ, ಅದು ದೃಷ್ಟಿಮಾಂದ್ಯ ಅಂಗವಿಕಲರಿಗೆ ಅಂತೇಳಿ ಕೊಟ್ಟಿದ್ದಾರೆ. ಇದು ಕೂಡ ಕ್ಲಿಯರ್ ಆಗಿರಲಿ, ಬೇರೆಯವ್ರ ಕಾಂಪಿಟೇಷನ್ ಮಾಡೋಕ್ಕೆ ಬರಲ್ಲ ಈ ಪೋಸ್ಟ್ಗೆ, ನೆನಪಿರಲಿ ನಿಮಗೆ. ಆ ಕ್ಯಾಟಗರಿ ವೈಸು ಅವರವರೇ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ಅವರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ, ಯಾರು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳೋ. ಇಲ್ಲಿ ಅವರು ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ರೆ ಅಷ್ಟು ಪೋಸ್ಟ್ಗಳನ್ನ ಅಷ್ಟು ಆ ಜನರಿಗೆ ಮಾತ್ರ, ಅಂದರೆ ಆ ಕ್ಯಾಟಗರಿಯವರಿಗೆ ಮೀಸಲಾಗಿಟ್ಟು ಅವರಿಗೆ ಮಾತ್ರ ಕೊಡ್ತಾರೆ, ಅದು ಕೂಡ ನೆನಪಿರಲಿ. ಇಲ್ಲಿ ಹೊಸ ಹುದ್ದೆಗಳ ವರ್ಗೀಕರಣ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದೊಂದು ಪೋಸ್ಟ್ ಇದೆ, 3 ಪೋಸ್ಟ್ಗಳಿದ್ದಾವೆ. ಓಕೆ, ವಿದ್ಯಾರ್ಹತೆ ನೋಡ್ತಾ ಹೋದರೆ ದ್ವಿತೀಯ PUC ಪರೀಕ್ಷೆ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು ಅಂತೇಳಿ.
ಅದ್ರ ಜೊತೆಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಮತ್ತು ಆಂಗ್ಲ ಕಿರಿಯ ಶ್ರೇಣಿ ಅಂತೇಳಿ ಕೊಟ್ಟಿದ್ದಾರೆ, ನೆನಪಿರಲಿ. ಕಿರಿಯ ಶ್ರೇಣಿ ಬೆರಳಚ್ಚು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ಹೊಂದಿರಬೇಕು, ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು ಅಂತೇಳಿ. ಇಲ್ಲಿ ಟೈಪಿಂಗ್ ಜೂನಿಯರ್ ಪಾಸ್ ಆಗಿದ್ರು ಕೂಡ ಸಾಕಾಗಿರುತ್ತೆ ಅಂತೇಳಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಜೂನಿಯರ್ ಟೈಪ್ ರೈಟಿಂಗ್ ಪಾಸ್ ಆಗಿದ್ರು ಕೂಡ ಸಾಕಾಗುತ್ತೆ, ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಮೇಲಿನ ಎಲ್ಲ ಎರಡು ಹುದ್ದೆಗಳು ಹೇಳಿದ್ವಲ್ಲ, ಅಲ್ಲಿ ಸೀನಿಯರ್ ಪಾಸ್ ಆಗಿರಬೇಕು. ಜೂನಿಯರ್ ಮತ್ತೆ ಮುಗಿದ ತಕ್ಷಣ ಸೀನಿಯರ್ ಎಕ್ಸಾಮ್ ಇರುತ್ತೆ. ಆ ಎರಡು ಎಕ್ಸಾಮ್ ಪಾಸ್ ಆಗಿರೋರು ಮಾತ್ರ ಅದಕ್ಕೆ ಯಾರ್ಯಾರು. ಆದರೆ ಈ ಪೋಸ್ಟಿಗೆ, ಈ ಕಾಪಿಯಸ್ ಪೋಸ್ಟ್ ಇದೆಯಲ್ಲ ಅಲ್ಲಿ, ಆ ಪೋಸ್ಟಿಗೆ ಏನು ಜೂನಿಯರ್ ಎಕ್ಸಾಮ್ ಪಾಸ್ ಆಗಿದ್ರು ಕೂಡ ಸಾಕಾಗುತ್ತೆ, ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತೀರಾ. ಓಕೆ, ಆಯ್ಕೆ ವಿಧಾನ ಕೊಟ್ಟಿದ್ದಾರೆ. ಆಯ್ಕೆ ಕೌಶಲ್ಯ ಪರೀಕ್ಷೆ ಮತ್ತು ಸಂದರ್ಶನ ಎರಡು ಕೂಡ ಇರುತ್ತೆ. ಇಲ್ಲಿ ಉಕ್ತ ಲೇಖನದಲ್ಲಿ ಕೊಟ್ಟಿದ್ದಾರೆ. 15 ನಿಮಿಷಗಳ ಇಂಗ್ಲೀಷ್ ಉಕ್ತ ಲೇಖನ ನೀಡುವರು ಮತ್ತು ಕನ್ನಡ ಕೂಡ 15 ನಿಮಿಷ ಇರುತ್ತೆ. ಕಂಪ್ಯೂಟರಲ್ಲಿ ಟೈಪ್ ಮಾಡೋದು, ಟೈಪ್ ರೈಟಿಂಗ್ ಮಿಷಿನಲ್ಲ, ಕಂಪ್ಯೂಟರಲ್ಲಿ ಟೈಪ್ ಮಾಡಬೇಕಾಗುತ್ತೆ, ಅದು ಕೂಡ ನೆನಪಿರಲಿ. ಅದಾದ 1:5 ಅನುಪಾತದಲ್ಲಿ ಸಂದರ್ಶನಕ್ಕೆ ಕರೆಯಲಾಗಿದೆ. ನೀವು PUCಲಿ ತೆಗೆದಿರುವಂಥ ಮಾರ್ಕ್ಸ್ ಆಧಾರದ ಮೇಲೆ 1:5 ಅನುಪಾತದಲ್ಲಿ ಏನು ಇಂಟರ್ವ್ಯೂಗೆ ಕರೀತಾರೆ. ಇಂಟರ್ವ್ಯೂಲಿ 5 ಮಾರ್ಕ್ಸ್ ಇರುತ್ತೆ. ಇಂಟರ್ವ್ಯೂಲಿ ಕಡೆದಾಗಿ ಸೆಲೆಕ್ಟ್ ಆಗೋದು ಆ ಪೋಸ್ಟ್ ಎಷ್ಟು ಪೋಸ್ಟ್ ಇದೆಯೋ ಅಷ್ಟು ಮಾತ್ರ ಸೆಲೆಕ್ಟ್ ಆಗ್ತಾರೆ. ಓಕೆ, ಅದಾದಮೇಲೆ ಇಲ್ಲಿ ಸೇವಕ ಹುದ್ದೆ ಅಂತಿದೆ. ಸೇವಕ peon post ಇದೆ. ಇಲ್ಲಿ ಹುದ್ದೆಗಳ ಸಂಖ್ಯೆ 40 ಪೋಸ್ಟ್ಗಳಿದ್ದಾವೆ. ಓಕೆ, 40 ಸೇವಕ ಹುದ್ದೆಗಳಿದ್ದಾವೆ, ಅದನ್ನು ಕೂಡ ನೋಡ್ತಾ ಹೋಗ್ಬೋದು. ವೇತನ ಶ್ರೇಣಿ 17,000 ಪ್ರಾರಂಭ ಆಗುತ್ತೆ, 28,950. ನೆನಪಿಲ್ಲಿ ಇದು ವೇತನ ಶ್ರೇಣಿ ಮಾತ್ರ. ಇದ್ರ ಜೊತೆಲಿ ಗೌರ್ಮೆಂಟಿಂದ ಯಾವ್ಯಾವ ಭತ್ಯೆಗಳು ಸಿಗಬೇಕು, ಸರ್ಕಾರಿ ಸೇವಕನಿಗೆ ಯಾವ್ಯಾವ ಭತ್ಯೆಗಳು ಸಿಗುತ್ತೋ ಆ ಎಲ್ಲ ಭತ್ಯೆಗಳು ಕೂಡ ಈ ಹುದ್ದೆಗಳು ಕೂಡ ಸಿಗ್ತವೆ. ನೆನಪಿಲ್ಲಿ ಒಳ್ಳೆ ಪೋಸ್ಟ್ ಇದು ಕೂಡ. ಓಕೆ, ಶೈಕ್ಷಣಿಕ ವಿದ್ಯಾರ್ಹತೆ ನೋಡ್ತಾ ಹೋಗಿ. ಇಲ್ಲಿ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸುವ SSLC ಪರೀಕ್ಷೆಯಲ್ಲಿ ಉತ್ತೀರ್ಣತೆ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕು ಅಂತೇಳಿ. ಈ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ SLC pass ಆಗಿರಬೇಕಾಗತ್ತೆ, ಇದು ಕೂಡ ನೆನಪಿಲ್ಲಿ. ಅದ್ರ ಜೊತೆಲಿ ಎರಡನೇ ಪಾಯಿಂಟ್ ಏನು ಕೊಟ್ಟಿದ್ರೆ ಕನ್ನಡ ಭಾಷೆಯನ್ನು ಓದಲು ಮತ್ತು ಬರೆಯಲು ತಿಳಿದಿರಬೇಕು ಅಂತೇಳಿ. ಕನ್ನಡನ ಪರ್ಫೆಕ್ಟಾಗಿ ಓದೋಕ್ಕೆ ಬರೆಯೋಕ್ಕೆ ತಿಳಿದಿರಬೇಕು, SLC pass ಆಗಿರಬೇಕು. ಅವರು ಕೂಡ ಅಪ್ಲಿಕೇಶನ್ ಹಾಕಿ ಅರ್ಹರಿದ್ದಾರೆ. ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದರಲ್ಲಿ ಒಟ್ಟು 40 ಪೋಸ್ಟ್ಗಳಿದ್ದಾವೆ. ಪರಿಶಿಷ್ಟ ಜಾತಿ 6 ಪೋಸ್ಟ್ ಇದೆ, ಪರಿಶಿಷ್ಟ ಪಂಗಡಕ್ಕೆ 4 ಪೋಸ್ಟ್ ಇದೆ, ಪ್ರವರ್ಗ 1ಕ್ಕೆ 2 ಪೋಸ್ಟ್ ಇದೆ, ಪ್ರವರ್ಗ 2Aಗೆ 6 ಪೋಸ್ಟ್ ಇದೆ, ಪ್ರವರ್ಗ 2Bಗೆ 2 ಪೋಸ್ಟ್ ಇದೆ, ಪ್ರವರ್ಗ 3Aಗೆ 1 ಪೋಸ್ಟ್ ಇದೆ, ಪ್ರವರ್ಗ 3Bಗೆ 1 ಪೋಸ್ಟ್ ಇದೆ, ಸಾಮಾನ್ಯ ಅಭ್ಯರ್ಥಿಗೆ 18 ಪೋಸ್ಟ್ಗಳಿದ್ದಾವೆ. ಒಟ್ಟು 40 ಪೋಸ್ಟ್ಗಳನ್ನ ಡಿವೈಡ್ ಮಾಡಿ ತೋರಿಸಿದ್ದಾರೆ. ಆ ಕ್ಯಾಟಗರಿಯವರು ಆ ಪೋಸ್ಟಿಗೆ ಕಾಂಪಿಟೇಷನ್ ಮಾಡ್ಬೋದು. ಓಕೆ, ಇಲ್ಲಿ ಚಿಹ್ನೆ ತೋರಿಸಿರುವ ಅಭ್ಯರ್ಥಿಗಳು ದೃಷ್ಟಿಮಾಂದ್ಯ ಅಂಗವಿಕಲರಿಗೆ ಮೀಸಲಾಗಿರುವ ಅಭ್ಯರ್ಥಿಗಳು. ಕೆಲವೊಂದು ಪೋಸ್ಟ್ಗಳ ಮುಂದೆ ಸ್ಟಾರ್ ಹಾಕಿದ್ದಾರೆ, ಆ ಪೋಸ್ಟ್ಗಳೆಲ್ಲವೂ ಕೂಡ ದೃಷ್ಟಿಮಾಂದ್ಯ ಅಭ್ಯರ್ಥಿಗಳಿಗೆ ಮೀಸಲಾಗಿದ್ದಾವೆ, ನೆನಪಿರಲಿ. ಓಕೆ, ಇಲ್ಲಿ ಹೇಗೆ ಆಯ್ಕೆ ಮಾಡ್ತಾರೆ ಅಂದರೆ ಸೇವಕ ಹುದ್ದೆ 10ನೇ ತರಗತಿಯಲ್ಲಿ ಪರೀಕ್ಷೆಯಲ್ಲಿ ಪಡೆದ ಗರಿಷ್ಠ ಅಂಕಗಳ ಆಧಾರದ ಮೇಲೆ ಮೀಸಲಾತಿಗೆ ಅನುಗುಣವಾಗಿ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳ ಅನುಪಾತದಲ್ಲಿ, ಅಂದರೆ ಮೇಲಿನ ಪೋಸ್ಟ್ಗಳ ಒಂದು ಪೋಸ್ಟಿಗೆ 5 ಜನ ಅಭ್ಯರ್ಥಿಗಳು. ಇಲ್ಲಿ ನೋಡ್ತಾ ಹೋಗೋದು ಒಂದು ಹುದ್ದೆಗಳಿಗೆ 10 ಅಭ್ಯರ್ಥಿಗಳು ಅಂತ ಹೇಳ್ಕೊಟ್ಟಿದ್ದಾರೆ. 40 ಪೋಸ್ಟ್ ಇದೆ ಅಂದರೆ 400 ಜನರನ್ನ ಇಂಟರ್ವ್ಯೂಗೆ ಕರೀತಾರೆ. ಓಕೆ, ಆ ಇಂಟರ್ವ್ಯೂಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಏನು ಮಾಡ್ತಾರೆ ಆಯ್ಕೆನ ಅಂದರೆ ಇಂಟರ್ವ್ಯೂ ಪ್ಲಸ್ ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. SLC ತೆಗೆದಿರೋ ಮಾರ್ಕ್ಸು, ಅದ್ರ ಜೊತೆಯಲ್ಲಿ ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂ ತೆಗೆದಿರೋ ಮಾರ್ಕ್ಸು, ಅವೆರಡನ್ನೂ ಕೂಡ ನೋಡಿ ಏನು ಮೆರಿಟ್ ಲಿಸ್ಟ್ ರೆಡಿ ಮಾಡ್ತಾರೆ. ಅದರಲ್ಲಿ ನೀವು ಆಯ್ಕೆ ಆಗೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಹುದ್ದೆಗಳಿಗೆ ವಯೋಮಿತಿ ಎಷ್ಟಿದೆ ಅಂತ ನೋಡ್ತಾ ಹೋದರೆ ಕನಿಷ್ಠ ವಯೋಮಿತಿ 18 ವರ್ಷಗಳು, ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 35 ವರ್ಷಗಳು, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ 40 ವರ್ಷಗಳ ಒಂದು ವಯಸ್ಸನ್ನು ನಿಗದಿಪಡಿಸಿದ್ದಾರೆ. ಕನಿಷ್ಠ 18 ವರ್ಷ ತುಂಬಿರಬೇಕಾಗುತ್ತೆ. ಬೇರೆ ಬೇರೆ ಕ್ಯಾಟಗರಿಗಳಿಗೆ ಬೇರೆ ಬೇರೆ ಏಜನ್ನು ಕೂಡ ನಿರ್ಧಾರ ಮಾಡಿದ್ದಾರೆ. ಓಕೆ, ಪರೀಕ್ಷಣಾ ಅವಧಿ ಅಂತೇಳಿ ಕೊಟ್ಟಿದ್ದಾರೆ, ಪ್ರೊಬೇಷನರಿ ಪೀರಿಯಡ್ ಅದು ಕೂಡ ನೋಡ್ತಾ ಹೋಗೋದಾಗುತ್ತೆ. ಶುಲ್ಕವನ್ನು ಎಕ್ಸಾಮ್ ಫೀಸ್ ಎಷ್ಟಿದೆ ಅಂತ ನೋಡ್ತಾ ಹೋದರೆ 2A ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಹಾಗೂ ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ ಅರ್ಜಿ ಶುಲ್ಕ ಇದೆ. ಅದೇ ಥರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ, ಅದೇ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಹಾಗೂ ಪ್ರವರ್ಗ 1ರ ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ಇರುತ್ತೆ. ಅವರಿಗೆ ಯಾವುದೇ ಥರದ ಶುಲ್ಕ ಇರೋದಿಲ್ಲ ಅನ್ನೋ ಕೂಡ ನೆನಪಿರಲಿ. ಬೇರೆಯವರಿಗೆ ಜನರಲ್ ಕ್ಯಾಟಗರಿ 2A, 2B, 3A, 3B ಅಭ್ಯರ್ಥಿಗಳಿಗೆ 200 ರೂಪಾಯಿ. ಬೇರೆ ಯಾರಿಗೂ ಕೂಡ ಶುಲ್ಕದಿಂದ ಯಾವುದೇ ಶುಲ್ಕವನ್ನು ಪಾವತಿ ಮಾಡೋದಿಲ್ಲ. ಶುಲ್ಕದಿಂದ ಸಂಪೂರ್ಣ ವಿನಾಯಿತಿ ಇದೆ. ನೀವು ಶುಲ್ಕವನ್ನು ಸ್ಟೇಟ್ ಬ್ಯಾಂಕ್ ಕಲೆಕ್ಟ್ ಮೂಲಕ ಪೇಮೆಂಟ್ ಮಾಡಬೇಕಾಗುತ್ತೆ. ನೀವು ಅಪ್ಲಿಕೇಶನ್ ಹಾಕಿದಾಗ ಲಾಸ್ಟ್ ಪೇಜಲ್ಲಿ ತೋರಿಸುತ್ತೆ ಹೇಗೆ ಪೇಮೆಂಟ್ ಮಾಡ್ಬೋದು ಅಂತ. ನಾವು ಸಾಧ್ಯವಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀವಿ ಕೂಡ. ಹೇಗೆ ಹೇಗೆ ಪೇಮೆಂಟ್ ಮಾಡಬೇಕಾಗುತ್ತೆ, ಹೇಗೆ ಹೇಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ಅದರ ಸಂಪೂರ್ಣ ಮಾಹಿತಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯವಾದರೆ ಒಂದು ವಿಡಿಯೋ ಮಾಡೋಣ, ಅದನ್ನು ಕೂಡ ನೆನಪಿರಲಿ. ಓಕೆ, ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವನ್ನು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ನಮಗೆ ಗೊತ್ತಿದೆ 10/4/2024 ಅಂತೇಳಿ. ಏಪ್ರಿಲ್ 10 ರಾತ್ರಿ 11:59 ಕೂಡ ಅಪ್ಲಿಕೇಶನ್ ಹಾಕಿ ಅವಕಾಶವಿದೆ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಭರ್ತಿ ಮಾಡುವ ಮೂಲಕ ಕೆಳಗಂಡ ಸೂಚನೆಗಳನ್ನ ಕಡ್ಡಾಯವಾಗಿ ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ನಾವು ಎಲ್ಲ ವಿಡಿಯೋದಲ್ಲಿ ಹೇಳ್ತಿದ್ದೀವಿ, ನಾವು ಬರೀ ವಿಡಿಯೋ ನೋಡಿ ಮಾತ್ರ ಅಪ್ಲಿಕೇಶನ್ ಹಾಕೋದಿಲ್ಲ. ನೀವು ವಿಡಿಯೋದ ಜೊತೆಲಿ ಅವರು ನೋಟಿಫಿಕೇಶನ್, ಅಫಿಷಿಯಲ್ ನೋಟಿಫಿಕೇಶನ್ ನೋಡಬೇಕಾಗುತ್ತೆ. ನೀವು ಆ ವೆಬ್ಸೈಟ್ಗೆ ಭೇಟಿ ನೀಡಿ, ನಾವು ವೆಬ್ಸೈಟ್ ಬಿಟ್ಟರೆ ಅಡ್ರೆಸ್ಸನ್ನು ಕೊಟ್ಟಿರ್ತೀವಿ, ಆ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿಂದ ನೀವು ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಯಾವುದೇ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನೋಟಿಫಿಕೇಷನ್ನ ಪರ್ಫೆಕ್ಟಾಗಿ ಓದೋದು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಗಮನದಲ್ಲಿ ಇರಲಿ. ಓಕೆ, ಅಪ್ಲಿಕೇಶನ್ ಹಾಕೋದು ಎಷ್ಟು ಇಂಪಾರ್ಟೆಂಟು, ನೋಟಿಫಿಕೇಷನ್ ಓದ್ಕೊಳ್ಳೋದು ಕೂಡ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅದು ಕೂಡ ನಿಮಗೆ ನೆನಪಿರಲಿ. ಕೊನೆಯ ದಿನಾಂಕ 10/4/2024 ಅಂತೇಳಿ ಮತ್ತೊಂದು ಸರಿ ರಿಪೀಟ್ ಆಗ್ತಾ ಇದೆ, ನೋಡ್ತಾ ಹೋಗಿ. ಇಲ್ಲಿ ಬೇರೆ ಬೇರೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅವೆಲ್ಲವನ್ನು ಕೂಡ ನೋಡ್ಕೊಂಡು ಹೋಗಿ. ಮೀಸಲಾತಿ ಪಡಿಬೇಕಾದ್ರೆ ಯಾವ ಥರದ ದಾಖಲಾತಿ ಇರಬೇಕಾಗುತ್ತೆ ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಆ ಎಲ್ಲ ದಾಖಲಾತಿಗಳು ಕೂಡ ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಇದೆಯಲ್ಲ, ಆ ಕೊನೆಯ ದಿನಾಂಕದೊಳಗೆ ಚಾಲ್ತಿಯಲ್ಲಿರಬೇಕಾಗುತ್ತೆ. ನಾವು ಯಾವತ್ತೋ ಮಾಡಿಸ್ಕೊಂಡಿದ್ವಿ, ಅದು ವ್ಯಾಲಿಡಿಟಿ ಇಲ್ಲ ಅಂದರೆ ನೀವು ಅಪ್ಲಿಕೇಶನ್ ಹಾಕಿ ಸೆಲೆಕ್ಟ್ ಆದಮೇಲೆ ತೊಂದರೆ ಆಗ್ಬೋದು. ಅಥವಾ ನಾವು ಅಪ್ಲಿಕೇಶನ್ ಹಾಕಿದ್ಮೇಲೆ ಮಾಡಿಸ್ತೀನಿ, ನಾನು ಸೆಲೆಕ್ಟ್ ಆದ ಮಾಡಿಸ್ಕೊಳ್ತೀನಿ, ಅದ್ಯಾವುದು ಕೂಡ ನಡೆಯಲ್ಲ. ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಇದೆಯಲ್ಲ, ಆ ಕೊನೆಯ ದಿನಾಂಕದಲ್ಲಿ ಚಾಲ್ತಿಯಲ್ಲಿರುವ ಪ್ರಮಾಣ ಪತ್ರಗಳೆಲ್ಲವೂ ಕೂಡ ನಿಮ್ಮ ಹತ್ರ ಇರಬೇಕಾಗುತ್ತೆ. ಯಾವುದಕ್ಕೆ ನೀವು ರಿಸರ್ವೇಷನ್ ಕೇಳ್ತೀರೋ ಆ ಎಲ್ಲ ಸರ್ಟಿಫಿಕೇಟ್ ಕೂಡ ನಿಮ್ಮಲ್ಲಿ ಇರಬೇಕಾಗುತ್ತೆ, ಅದು ಕೂಡ ನೆನಪಿರಲಿ. ಓಕೆ, SSLC, PUC ಮತ್ತು ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್, ಅದ್ರ ಜೊತೆಯಲ್ಲಿ ಟೈಪಿಂಗಿಗೆ ಕಾಲಾಗಿರುವಂಥ, ಟೈಪಿಸ್ಟಿಗೆ ಕಾಲಾಗಿರುವಂಥ ಒಂದು ಒಳ್ಳೆ ಪೋಸ್ಟ್ ಇದಾಗಿದೆ. ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ ಒಂದು ಒಳ್ಳೆ ಪೋಸ್ಟ್ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ಆಲ್ the best.